ಎಲ್ಲರಿಗೂ ನಮಸ್ಕಾರ. ಏನೋ ಒಂದು KRS ಪಕ್ಷ ವತಿಯಿಂದ ನಾವೊಂದು ಬೆಂಗಳೂರು ಉತ್ತರ ಯಲಹಂಕ ಬೆಂಗಳೂರು ಉತ್ತರ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ನಾವೊಂದು ವಿಧಾನಸಭಾ ರಚನೆ ಮತ್ತು ಏನೋ ನಾವೊಂದು ಕಾರ್ಮಿಕ ಘಟಕ ಮತ್ತು ಒಂದು ಅಲ್ಪಸಂಖ್ಯಾತ ಘಟಕವನ್ನು ರಚನೆ ಮಾಡೋ ಒಂದು ಪ್ರೋಗ್ರಾಮ್ ನಾವು ಒಂದು ಮಾಡ್ಕೊಂಡಿದ್ದೀವಿ. ಈ ಒಂದು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಯುವ ಪಡೆ ಒಂದು ಸಿದ್ಧವಾಗಿದೆ. ಆ ಯುವ ಪಡೆಯನ್ನು ಒಂದು ಸನ್ನದ್ಧವಾಗಿ ನಾವು KRS ಪಕ್ಷದ ಒಂದು ಮುನ್ನಡೆಯೋದಕ್ಕೆ, ಅವ್ರಿಗೆ ಒಂದು ಮುನ್ನಡೆಸುವ ಜವಾಬ್ದಾರಿ ಕೊಡೋದಕ್ಕೆ ಒಂದು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯ ಘಟಕದಿಂದ ನಮ್ಮ ಅಭಿಭವರು ಬಂದಿದ್ದಾರೆ. ದಯವಿಟ್ಟು ಅಭಿಭವರು ಬರಬೇಕು. ರಾಜ್ಯ ಸಂಘಟನಾ ಕಾರ್ಯದರ್ಶಿ ನಮ್ಮ ಅಭಿಭವರು ಬಂದಿದ್ದಾರೆ. ಮತ್ತೆ ಕೇಳಿಸ್ತಾ ಇದೆ. ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿ ನಮ್ಮ ರಘುನಂದನ್ ಅವರು ದಯವಿಟ್ಟು ಸ್ಟೇಜ್ ಬರಬೇಕು. ಏನು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ತುಂಬ ದಿನದ ನಂತರ ಒಂದು ಸರ್ವ ಸದಸ್ಯರ ಸಭೆಯನ್ನು ಮಾಡ್ತಾ ಇದ್ದೀವಿ. ಒಂದು ಬೃಹತ್ ಯುವ ಪಡೆ ಒಂದು ನಮ್ಮ ಪಕ್ಷಕ್ಕೆ ಒಂದು ಬಂದಿದೆ. ಆ ಪಡೆಗೆ ನಾವು ಒಂದು ಧೈರ್ಯ ಮತ್ತು ನಮ್ಮ ಪಕ್ಷದ ಶಕ್ತಿಯನ್ನು ಕೊಟ್ಟು ಯಶವಂತಪುರ ವಿಧಾನಸಭಾ ಕ್ಷೇತ್ರದಾದ್ಯಂತ ನಮ್ಮ ಪಕ್ಷವನ್ನು ಬೆಳೆಸಲು ಒಂದು ಸುವರ್ಣಾವಕಾಶ ಇವತ್ತು ಮೂಡಿ ಬಂದಿದೆ. ಇದಕ್ಕೆ ಕಾರಣಕರ್ತರಾದ ನಮ್ಮ ತಿಪ್ಪೇಶ್ ಅವರು, ಏನು ನಮ್ಮ ಈಗ ಕಾರ್ಮಿಕ ಘಟಕದ ಬೆಂಗಳೂರು ನಗರ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ. ಮತ್ತು ನಮ್ಮ ನಾಸೀರ್ ಸಾಬೂರವರು ಬೆಂಗಳೂರು ಪಶ್ಚಿಮ ಉಸ್ತುವಾರಿ. ಈ ಸಂದರ್ಭದಲ್ಲಿ ಪ್ರಮುಖವಾದ ವಿಚಾರ ಹೇಳಬೇಕು ಅಂದರೆ, ಇವರಿಬ್ಬರ ಒಂದು ಶ್ರಮದಿಂದ, ನಮ್ಮ ತಿಪ್ಪೇಶ್ ಅವರು ಮತ್ತು ನಾಸೀರ್ ಸಾಬೂರವರ ಶ್ರಮದಿಂದ ಯಲಹಂಕ ವಿಧಾನಸಭಾ ಕ್ಷೇತ್ರದ ಒಂದು ರಚನೆ ಆಗ್ತಾ ಇದೆ. ಯಲಹಂಕ ಜಾಸ್ತಿ ಹೋಗಿ ಯಲಹಂಕ ಯಶವಂತಪುರ ವಿಧಾನಸಭಾ ಕ್ಷೇತ್ರ ರಚನೆ ಆಗ್ತಾ ಇದೆ. ಇದರಲ್ಲಿ ಕಾರ್ಮಿಕ ಘಟಕ ಮತ್ತು ಅಲ್ಪಸಂಖ್ಯಾತರ ಘಟಕ ಮತ್ತು ಮುಖ್ಯವಾಗಿ ಯಶವಂತಪುರ ವಿಧಾನಸಭಾ ಘಟಕ ಒಂದು ರಚನೆ ಆಗ್ತಾ ಇದೆ. ಹಾಗೆ ನಮ್ಮ ಏನು ಜಿಲ್ಲಾ ಕಾರ್ಯದರ್ಶಿ ನಮ್ಮ ಶ್ರೀನಿವಾಸ್ ಅವರು ಬರಬೇಕು. ಶ್ರೀನಿವಾಸ್ ಅವರು ಬನ್ನಿ, ಕೊಡಿ ಅವ್ರಿಗೆ ಇನ್ನೊಂದು. ಹಾಗೆ ನಮ್ಮ ಒಂದು ಜಿಲ್ಲಾ ಕಾರ್ಯದರ್ಶಿ ನಮ್ಮ ಸೋಮಶೇಖರ್ ಅವರು ಬರಬೇಕು, ಯಶವಂತಪುರ ಉಸ್ತುವಾರಿ ಆಗಿದ್ರು. ಮತ್ತೆ ಏನು ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಅಶೋಕ್ ಅವರು ದಯವಿಟ್ಟು ಒಂದು ಸ್ಟೇಜ್ ಮೇಲೆ ಬರಬೇಕಾಗಿದೆ.
ಅಶೋಕ್ ಅವರೇ ಬನ್ನಿ.
ಮತ್ತೆ ಇಲ್ಲಿ ನಮಗೆ ನೆರೆದಿರುವಂತಹ ಎಲ್ಲ ನಮ್ಮ ಏನು ನಾಯಕರಿದ್ದಾರೆ, ನಮ್ಮ ಏನು ನರೇಂದ್ರ ಬಾಬುರವರು ಏನು ತುಂಬಾ ಶ್ರಮ ಪಟ್ಟಿದ್ದರು, ಜಿಲ್ಲಾಧ್ಯಕ್ಷ ಆಗಿದ್ರು. ಮತ್ತೆ ನಮ್ಮ ಶಿವಕುಮಾರ್ ಅವರು MP ರವರು ಬಂದಿದ್ದಾರೆ. ಮತ್ತೆ ಎಲ್ಲ ಏನು ನಾಯಕರು ಎಲ್ಲ ಬಂದಿದ್ದಾರೆ, ಅವ್ರಿಗೆಲ್ಲ ಒಂದು ಹೃತ್ಪೂರ್ವಕವಾದ ಒಂದು ನಮಸ್ಕರಿಸ್ತಾ ಈ ಸಭೆಯನ್ನು ಪ್ರಾರಂಭ ಮಾಡ್ತಿದ್ದೇವೆ. ಧನ್ಯವಾದಗಳು. ಇಲ್ಲ, ಅದು ಮಂಜಾಸ್ ಬಂದು ಮಾತಾಡ್ತಾರೆ. ಏನು ಈ ಸಭೆಯ ಈ ಸಭೆಯ ವಿಚಾರವಾಗಿ ನಮ್ಮ ಏನು ರಾಜ್ಯ ಸಂಘಟನೆ ಕಾರ್ಯದರ್ಶಿ ನಮ್ಮ ಹಬೀಬ್ ಅವರು ಬಂದಿದ್ದಾರೆ. ಅವರು ಒಂದೆರಡು ಮಾತುಗಳನ್ನು ದಯವಿಟ್ಟು ಆಡಬೇಕು.
ನಮಸ್ಕಾರ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ನೂತನವಾಗಿ ಆಯ್ಕೆಯಾಗತಕ್ಕಂಥ ಪದಾಧಿಕಾರಿಗಳಿಗೆ ಈಗಲೇ ಒಂದು ಶುಭ ಹಾರೈಸ್ತಾ,
ಜೋರಾಗಿ.
ಬೆಂಗಳೂರು ಉತ್ತರ ವಲಯದಲ್ಲಿ 7 ವಿಧಾನಸಭಾ ಕ್ಷೇತ್ರಗಳನ್ನು, 7 6 6 6 ವಿಧಾನಸಭಾ ಕ್ಷೇತ್ರಗಳನ್ನು ಸೇರಿಸಿಕೊಂಡು ಒಂದು ಬೆಂಗಳೂರು ಉತ್ತರ ಸಂಘಟನಾ ಜಿಲ್ಲೆ ಅಂತ KRS ಪಕ್ಷ ಮಾಡ್ಕೊಂಡಿದೆ. ಬೆಂಗಳೂರು ತುಂಬ ದೊಡ್ಡ ಕ್ಷೇತ್ರ ಆಗಿರೋದ್ರಿಂದ 28 ವಿಧಾನಸಭಾ ಕ್ಷೇತ್ರಗಳು ಇಡೀ ಬೆಂಗಳೂರಲ್ಲಿ ಬರುವಂಥದ್ದು. ಅಂದರೆ 224 ಕ್ಷೇತ್ರಗಳು ಇಡೀ ಕರ್ನಾಟಕದಲ್ಲಿ ಅಂತ ಇದ್ದರೆ 28 ಕ್ಷೇತ್ರಗಳು ಬೆಂಗಳೂರಲ್ಲೇ ಇದ್ದಾವೆ. ಸೊ ಈ 28 ಕ್ಷೇತ್ರಗಳನ್ನು ನಾವು ಒಂದು ಸಂಘಟನಾತ್ಮಕ ಕೆಲಸ ಮಾಡಬೇಕು ಅಂದರೆ 4 ಜಿಲ್ಲೆಯಾಗಿ ಬೆಂಗಳೂರನ್ನ ವಿಂಗಡಿಸಿ 4 ಸಂಘಟನಾ ಜಿಲ್ಲೆಗಳು ಉತ್ತರ, ಪಶ್ಚಿಮ, ಪೂರ್ವ, ದಕ್ಷಿಣ ಅಂತ 4 ಬೆಂಗಳೂರು ಜಿಲ್ಲೆಗಳನ್ನಾಗಿ ಮಾಡಿಕೊಂಡು ಆ ಬೆಂಗಳೂರು ಉತ್ತರ ಜಿಲ್ಲೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆದಂತಹ ಶ್ರೀಕುಮಾರ್ ಅವರು ಇಲ್ಲಿಗೆ ಉಸ್ತುವಾರಿಗಳು. ಹಾಗೆ ಪೂರ್ವ ಜಿಲ್ಲೆಯ ಉಸ್ತುವಾರಿಯನ್ನು ರಘುನಂದನ್ ಅವರು ತಗೊಂಡಿದ್ದಾರೆ. ಇನ್ನೆರಡು ಜಿಲ್ಲೆಯ ಉಸ್ತುವಾರಿಗಳು ಸದ್ಯಕ್ಕೆ ಇಲ್ಲಿಲ್ಲ. ನಾನು ನನ್ನ ಪರಿಚಯ, ನನ್ನ ಹೆಸರು ಹಬೀಬ್ ಅಂತ. ನಾನು ಪಕ್ಷದ IT ಉಸ್ತುವಾರಿ, ಪಕ್ಷದ ಎಲ್ಲ IT ಚಟುವಟಿಕೆಗಳನ್ನು ನೋಡ್ಕೊಳ್ಳುವಂಥ ಇದು ರಾಜ್ಯಾದ್ಯಂತ ನಾವು ಪಕ್ಷದ IT ಕೆಲಸಗಳನ್ನು ನೋಡಿಕೊಂಡು ಪಕ್ಷದ IT ಏನೇ ಒಂದು IT related ಟಾಸ್ಕ್ಗಳಿವೆ ಮಾಡೋಂಥ ಕೆಲಸ ನಮಗೆ ಕೊಟ್ಟಿದ್ದಾರೆ. ಹಾಗೆಯೇ ವಲಯವಾರು ನಾವು ಪದಾಧಿಕಾರಿಗಳಾಗಿದ್ದೀವಿ. ವಲಯವಾರು ಅಂದರೆ ನಾನು ರಾಜ್ಯ ವ್ಯಾಪ್ತಿ ಕೆಲಸ ಮಾಡೋದ್ರಿಂದ ರಾಜ್ಯ ಸಮಿತಿಯ ಒಬ್ಬ ಸದಸ್ಯನಾಗಿರೋದ್ರಿಂದ ರಾಜ್ಯ ವ್ಯಾಪ್ತಿ ಕೆಲಸ ಮಾಡ್ತೀನಿ. ಹಾಗೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಜಿಲ್ಲಾ ವ್ಯಾಪ್ತಿ ಕೆಲಸ ಮಾಡುವಂಥವ್ರು ಜಿಲ್ಲಾ ವ್ಯಾಪ್ತಿಯಲ್ಲಿದ್ದಾರೆ. ಬಟ್ ಎಲ್ಲರೂ ಒಂದೇ ಸಮನಾಗಿ ನಾವು ಪಕ್ಷಕ್ಕೆ ದುಡಿತಾ ಹೋಗ್ತಾ ಇದ್ದೀವಿ. ಏನಂದರೆ ವಲಯವಾರು ಮಾತ್ರ ನಾವು ಸೀಮಿತರಾಗಿದ್ದೀವಿ. ಈಗ ನೀವು ಸದ್ಯಕ್ಕೀಗ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷನ ಸಂಘಟಿಸುವಂಥ ಕೆಲಸ ಮಾಡೋದ್ರಿಂದ ನೀವು ಪಕ್ಷದ ಈ ಲೋಕಲ್ ಪದಾಧಿಕಾರಿಗಳಾಗಿ ಇಲ್ಲಿ ಕೆಲಸ ಮಾಡಿ ಇಲ್ಲಿ ತುಂಬ ಚೆನ್ನಾಗಿ ಪಕ್ಷನ ಬೆಳೆಸುವಂಥ ಕೆಲಸ ಮಾಡೋದ್ರಿಂದ ಮುಂದಕ್ಕೆ ನಾವು ಜಿಲ್ಲಾವಾರಿಂದ ಮತ್ತು ರಾಜ್ಯವಾರು ನಾವು ಪಕ್ಷದ ಸೇವೆಗಳನ್ನ ಕೊಡ್ತಾ ಹೋಗ್ತೀವಿ. ಅದು ಒಂದು ಭಾಗ. ಎರಡನೇದು, ನಿಮಗೆಲ್ಲರಿಗೂ ಆಲ್ರೆಡಿ KRS ಪಕ್ಷದ ಬಗ್ಗೆ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಭಾಳಷ್ಟು ಜನ ಕೆಲವರು ಹೊಸಬರು ಇದ್ದೀರಿ ಇಲ್ಲಿ. KRS ಪಕ್ಷ ನಿರಂತರವಾಗಿ ಲಾಸ್ಟ್ 6 ವರ್ಷಗಳಿಂದ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿಕೊಂಡೇ ಬಂದಿದೆ. ಭ್ರಷ್ಟಾಚಾರ, ಲಂಚಾವತಾರಗಳು ಎಲ್ಲೆಲ್ಲಿ ನಡೀತಾ ಇದೆಯೋ ಅಲ್ಲಿ KRS ಪಕ್ಷ ಹಾಜರಾಗಿ ಅದೆಂಥದೇ ಒಂದು ಕಷ್ಟದ ಪರಿಸ್ಥಿತಿ ಇದ್ರೂ ಅದನ್ನು ಎದುರಿಸಿ ಅಲ್ಲಿ ನ್ಯಾಯಯುತವಾದಂಥ ಕೆಲಸ ಆಗಬೇಕು ಅನ್ನೋ ಒಂದು ಉದ್ದೇಶಕ್ಕೆ ನಮ್ಮ ಸೈನಿಕರು ದಿನನಿತ್ಯ ದಿನ ಒಂದು 3, 4, 5, 6 ಕಡೆ ರಾಜ್ಯಾದ್ಯಂತ ಎಲ್ಲಾದರೂ ಒಂದು ಕಡೆ ಹೋರಾಟಗಳು ನಡೀತಾನೇ ಇದೆ, ಸತತವಾಗಿ ಹೋರಾಟಗಳು ನಡೀತಾ ಇದೆ. ಆ ಒಂದು ಹೋರಾಟದ ಫಲಶ್ರುತವಾಗಿ ನಮ್ಮ ಕರ್ನಾಟಕದಲ್ಲಿ ಒಂದು 10% ಕರಪ್ಷನ್ ಡೌನ್ ಆಗಿರ್ಬೋದು ಅಂತ ಇಟ್ಕೊಳ್ಳಿ ಉದಾಹರಣೆಗೆ. ಸೊ ಕೋಟ್ಯಾನುಗಟ್ಟಲೆ ಬಜೆಟ್ ಮಂಡಿಸುವಂಥ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ಹತ್ತತ್ರ 4 ಲಕ್ಷ ಕೋಟಿ ಅನ್ಸುತ್ತಲ್ವ ಈ ಟೈಮ್ ಬಜೆಟ್ ಮಂಡನೆ ಆಗಿರೋದು.
ಸರ್, ನಾನು ಟಿಪ್ಪು ಸರ್.
4 ಲಕ್ಷ ಕೋಟಿ 10% ಅಂದ್ರೆ 40,000 ಕೋಟಿ ಉಳಿಸಂತ KRS ಪಕ್ಷದ ಕಡೆಯಿಂದ ಆಗ್ತಾ ಇದೆ. ಸೊ ಈ ಥರ ಅಂತ ಕೆಲಸ, ಆ ಉಳಿಯಂಥ ದುಡ್ಡು ಯಾರ್ದು? ಅದು ನಾವು ತೆರಿಗೆ ಕಟ್ಟಂಥ ದುಡ್ಡೇ ಅಲ್ವಾ? ಸೊ ಈಗ ನಾವು ನೀವು ಮಗುಗೊಂದು ಬಿಸ್ಕೆಟ್ ಕೊಡಿಸಿದ್ರು ಅಲ್ಲಿ ತೆರಿಗೆ ಕಟ್ಟೆ ಬಂದಿರ್ತೀರಾ, ಹಾಲು ತೊಗೊಂಡ್ರು ಒಂದು ತೆರಿಗೆ ಕಟ್ಟಿ ಬಂದಿರ್ತೀವಿ, ನಾವು ಏನೇ ಬಿಸ್ನೆಸ್ ಮಾಡೋದು ತೆರಿಗೆ ಕಟ್ಕೊಂಡೇ ಬರ್ತಾ ಇರ್ತೀವಿ.
ಸರ್, ನಾಗಸಂದ್ರ ಮೆಟ್ರೋ ಇಳ್ಕೊಂಡ್ರೆ ದೂರ ಆಗೋಗುತ್ತೆ ನಿಮ್ಗೆ.
ಆ ತೆರಿಗೆ ಕಟ್ಟಿರೋ ದುಡ್ಡಲ್ಲಿ ಈ ದೇಶ ನಡೆಯುವಂಥದ್ದು.
ಅಲ್ಲ, ನೀವು ಹಿಂಗೆ ಮಾರ್ಕೆಟ್ ಮೇಲೆ
ಆ ದೇಶದಲ್ಲಿ ಇವರು ನಾವು ಕೊಟ್ಟಿರೋ ತೆರಿಗೆ ಹಣನ ತಗೊಂಡು ನಮ್ಮ ಒಂದು ಸವಲತ್ತಿಗೋಸ್ಕರ ಏನೇನು ಮಾಡಬೇಕು ಮಾಡ್ರಯ್ಯ ಅಂತ ಹೇಳಿದ್ರೆ ಅದರಲ್ಲಿ ದುಡ್ಡು ಹೊಡೆಯುವಂಥ ಕೆಲಸ ಮಾಡಿದಾಗ ನಾವು ಸುಮ್ಮನೆ ಕಣ್ಣು ಮುಚ್ಚಿ ಕೂತ್ಕೊಳ್ಳೋಕೆ ಆಗೋದಿಲ್ಲ.
ಕಾಮಾಕ್ಷಿಪಾಳ್ಯ ಹತ್ರ ಸ್ಟ್ರೈಟ್ ಬಂದ್ಬಿಟ್ರೆ ಆಗೋಯ್ತು. ಏನು ಜಾಸ್ತಿ ಟ್ರಾಫಿಕ್ ಇರಲ್ಲ. ಹಾಂ ಸರ್.
ಆ ಒಂದೇ ಒಂದು ಉದ್ದೇಶಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸತತವಾಗಿ ಕೆಲಸ ಮಾಡುತ್ತಾ, ಯಾವಾಗ ಭ್ರಷ್ಟಾಚಾರ ಲಂಚಾವತಾರ ನಿಲ್ಲುತ್ತೋ ಟ್ಯಾಕ್ಸಸ್ಗಳು ಕಮ್ಮಿ ಆಗುತ್ತೆ.
ಹೌದು, ಲೇಟ್ ಓಪನ್ ಪ್ಲೇಸ್ ಆಗಿರೋದು. ಓಪನ್ ಪ್ಲೇಸ್ ಆಗಿರೋದು.
ನಾವು ಕಟ್ಟಂಥ ಟ್ಯಾಕ್ಸಸ್ಗಳು ಯಾವಾಗ ಕಮ್ಮಿ ಆಗುತ್ತೋ ನಮ್ಮ ಲೈಫ್ ಸ್ಟೈಲ್ಗಳು ಸ್ವಲ್ಪ ಮೇಲಕ್ಕೆ ಏರುತ್ತವೆ. ಅಲ್ಲಿವರೆಗೂ ಏನೂ ಆಗೋದಿಲ್ಲ. ಇಲ್ಲಿ ಎಲ್ಲಿವರೆಗೂ ನಾವು ಎಷ್ಟು 18%, 20%, 25% ಟ್ಯಾಕ್ಸ್ ಕಟ್ಕೊಂಡು ಇನ್ಕ್ರೀಸ್ ಆಗ್ತಾನೆ ಇದೆ.
ಹಾಂ, ನಾಗಸಂದ್ರಕ್ಕೆ ಬಂದರೆ ದೂರ ನಿಮ್ಗೆ ಅದಕ್ಕೆ
12% ಇದ್ದು 18% ಆಯ್ತು, ಈಗ 18 ಇದ್ದು ನಾಳೆ 26 ಮಾಡ್ತಾರೆ, ಈ ಥರ ಮಾಡ್ತಾನೆ ಹೋಗ್ತಾರೆ.
ಹಾಂ, ದಾಸರಳ್ಳಿ ದಾಸರಳ್ಳಿ
ಒಂದು ಕೊನೆ ಕ್ಷಣ ಒಂದು 50% ದುಡ್ಡು 50% ನಮ್ಗೆ ಕೊಟ್ಟರೆ 50% ನಿಮ್ಮ ಮನೆ ತೊಗೊಂಡೋಗ್ರಿ ಅನ್ನೋ ಪರಿಸ್ಥಿತಿ ಬಂದು ಬರುತ್ತೆ.
ಸರ್. ನೀವು ಲಾಲ್ಬಾಗಿಂದ ಈಗ ಆಲ್ರೆಡಿ 70%, 60ರಿಂದ 70%
ಹಾಗಾಗಿ ಯಾವ ದೇಶ ಈಗ ಪೆಟ್ರೋಲಲ್ಲಂತೂ
ಎಲ್ಲಾದ್ರೂ over all direct Indirect tax ಎಲ್ಲ ಸೇರಿ.
over all. ಸೊ ಹಾಗಾಗಿ ನಮ್ಮ ಕೆಲಸ ಏನು, ನಾವು ಮೊದಲು ಇಲ್ಲಿ ಸಿದ್ಧಪಡಿಬೇಕಾಗಿರೋದು ದೇಶ ಉದ್ಧಾರ ಆಗಬೇಕು ಅಂದ್ರೆ ಯಾವುದೇ ಜಾತಿ ಮತ ಭೇದ ಅನ್ಕೊಂಡು ಹೋದ್ರೆ ಈ ದೇಶ ಉದ್ಧಾರ ಆಗೋದಿಲ್ಲ.
ಸರಿ ಸರ್, ಆಯ್ತು, ಬನ್ನಿ ಸರ್, ಆಯ್ತು.
ನಮ್ಮನ್ನ ನಾವು ಇಲ್ಲೇ ಒದ್ದಾಡ್ಕೊಂಡಿರ್ಬೇಕು, ಜಾತಿ ಮತ ಭೇದ ಅನ್ಕೊಂಡೆ ಒಬ್ರಿಗೊಬ್ರು ಒದ್ದಾಡ್ಕೊಂಡಿರ್ಬೇಕು.
ಗಾಡಿಲೇ ಬಂದ್ಬಿಟ್ರೆ ಒಳ್ಳೇದು ಸರ್.
ಬೇರೆ ವಿಚಾರಗಳಿಂದ ನಮ್ಮನ್ನ ಡೈವರ್ಟ್ ಮಾಡ್ಬಿಡ್ತಾರೆ. ಈ ಕಾರಣ ಏನಂದ್ರೆ, ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ, ಈಗ ನೀವು BJP ಅವರು ಅವ್ರು ಮಾಡೋಂಥ ಕೆಲಸ ನಿಮ್ಗೆ ಆಲ್ರೆಡಿ ಎಲ್ಲ ಗೊತ್ತಿರುತ್ತೆ.
ಯಾಕಂದ್ರೆ ಅಲ್ಲಿ ದೂರ ಆಗುತ್ತೆ ಮತ್ತೆ ನಿಮ್ಗೆ ಲೇಟ್ ಆಗುತ್ತೆ.
ಅವರು ಕಂಪ್ಲೀಟ್ ಆಗಿ ಜಾತಿ ಆಧಾರಿತ ರಾಜಕಾರಣವನ್ನು ಮಾಡ್ತಾರೆ, ಕೋಮುವಾದ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಅವರು ನಾನು ಸೆಕ್ಯುಲರು ಅಂತಾರೆ, ಬಟ್ ಕೋರ್ಟ್ ಹಾಕಿದ ನಂತರ ಮತ್ತೆ ನೀವು ಬೇಡ, ಮತ್ತೆ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಎರಡು ಪಕ್ಷಗಳು JDS ಅಂತೂ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ನೆಲಕಚ್ಚಿದಂಥ ಪರಿಸ್ಥಿತಿ ಇದೆ.
ಈಗ ಅಲ್ಪಸಂಖ್ಯಾತರ ಘಟಕ ಕಾರ್ಮಿಕ ಘಟಕ ಒಂದು.
ಸೊ ಹಂಗಾಗಿ ಅವರು BJP ಅವ್ರ ಪಕ್ಷನ ಅವರೇ ಶುರು ಮಾಡ್ಕೊಂಡಿದ್ದಾರೆ, ಮುಗೀತು. ಏನಿದ್ರೆ ಇವೆರಡು ರಾಜಕೀಯ ಪಕ್ಷಗಳು ಏನಿದ್ದಾವೆ ನಮ್ಮನ್ನ ಇಟ್ಕೊಂಡಿದ್ದಾರೆ. ನಾವು ಇವರು ಪ್ರಾಥಮಿಕವನ್ನು ಕರ್ನಾಟಕದಲ್ಲಿ ಕಟ್ಟಲೇಬೇಕು, ಕಟ್ಟಂತ ಪರಿಸ್ಥಿತಿ ಬಂದಿದೆ, ಕಟ್ಟಂತ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ 6 ವರ್ಷದಿಂದ ಸತತವಾಗಿ ಹೋರಾಟ ಮಾಡ್ತಾ ಇದೆ. ಪ್ರಾಮಾಣಿಕರು ನಮ್ಮ ಪಕ್ಷಕ್ಕೆ ಹುಡ್ಕೊಂಡ್ಬಂದು ಮೆಂಬರ್ಗಳಾಗ್ತಾ ಇದ್ದಾರೆ. ಪ್ರಾಮಾಣಿಕರು, ಅಪ್ರಾಮಾಣಿಕರು ಇನ್ನೂ ಬಂದಿಲ್ಲ. ಗೊತ್ತವ್ರಿಗೆ ಬಂದ್ರೆ ನಮ್ಮ ಉಳಿಗಾಲ ಇಲ್ಲ ಅಂತ ನಮ್ಮವ್ರು ಬರೋದೇ ಇಲ್ಲ. ಅವರು ಯಾರು ಪ್ರಾಮಾಣಿಕರಿದ್ದಾರೆ, ಯಾರು ಸ್ವಚ್ಛವಾಗಿದ್ದಾರೆ ಮನಸ್ಸಿಂದ, ಯಾರು ದೇಶ ಉದ್ಧಾರ ಆಗಬೇಕು, ನಾಡು ಉದ್ಧಾರ ಆಗಬೇಕು, ನಮ್ಮ ಮನೆಗಳು ಉದ್ಧಾರ ಆಗಬೇಕು ಅನ್ನೋರು ಇದ್ದಾರೆ, ನಮ್ಮ ಮುಂದಿನ ಜನರೇಷನ್ ಒಳ್ಳೇದಾಗಬೇಕು ಅಂತ ಯಾರಿದ್ದಾರೆ ಅಂಥವ್ರು ಮಾತ್ರ ನಮ್ಮ ಪಕ್ಷನ ಹುಡ್ಕೊಂಡ್ಬಂದು ಮೆಂಬರ್ ಆಗ್ತಾ ಇದ್ದಾರೆ.
ಓಪನ್ ಮಳೆ ಬರ್ತಾ ಇದೆ ಸರ್. ಮಳೆ ಇನ್ನೂ ಇಲ್ಲಿ ಸ್ಟಾರ್ಟ್ ಆಗಿಲ್ಲ. ಈಗ.
ಹಾಗಾಗಿ ನಾನೇನು ಹೇಳ್ತೀನಿ ಅಂದ್ರೆ, ಈಗ ನೀವೆಲ್ಲ ಬಂದಿರುವಂತ ಒಂದು ಪಕ್ಷ ಸಾಮಾನ್ಯವಾದ ಪಕ್ಷ ಅಲ್ಲ.
ಓಪನ್.
ಇಲ್ಲಿರೋಂಥವ್ರು ಯಾರು ಇವ್ರು ನೋಡ್ತಾ ಇದ್ದೀರಾ ನೀವು, ನೋಡಕ್ಕೆ ಏನು ಬಾಡಿ ಬಿಲ್ಡರ್ ಅಲ್ಲ ಏನಲ್ಲ, ಬಟ್ ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಮಟ್ಟ ಹಾಕಂತ ಒಂದು ಶಕ್ತಿ ಇದ್ದವರು ಅವ್ರ ಮಾತಿನ ಕೌಶಲ್ಯದ ಮೇಲೆ ದೊಡ್ಡ ದೊಡ್ಡ ಅಧಿಕಾರಿಗಳು ಕೆಲಸಗಳು ಮಾಡ್ಕೊಡ್ತಾರೆ.
ಹಾಂ ಸರ್, ಹಾಂ,
ಉದಾಹರಣೆಗೆ ಇಲ್ಲಿ ಕೂತಿರೋರು ಎಲ್ಲರೂ, ನಮ್ಮ ನಾಸೀರ್ ಭಾಯಿನೂ ಅಷ್ಟೇ. ನಾಸೀರ್ ಭಾಯಿ ಯಾವುದೇ ಒಂದು ಗೌರ್ಮೆಂಟ್ ಆಫೀಸ್ಗೆ ಹೋದ್ರೆ ಅವರು ಹೋಗಕ್ ಮುಂಚೆ ನೀವು ಯಾಕೆ ಬರಕ್ ಹೋದ್ರಿ, ನಾವೇ ಮಾಡ್ಬಿಟ್ಟು ಕಳ್ಸಿದ್ವಲ್ಲ ಸರ್ ಅಂತಾರೆ.
ಹಾಂ,
ಆ ಮಟ್ಟಿಗೆ ಒಬ್ಬ MLA MPಗಳಿಗೆ ಇಲ್ಲದೆ ಇರೋಂಥ ಪವರ್ಗಳು ನಮ್ಮ ಪಕ್ಷದ ಕಾರ್ಯಕರ್ತರು.
ಅಲ್ಲ, ಏನು ಸಮಸ್ಯೆ ಇಲ್ಲ, ಏನು ಸಮಸ್ಯೆ ಇಲ್ಲ, ನಾವೇ ಮಾಡ್ತೀವಿ, ನಾವೇ ಮಾಡ್ತೀವಿ. ರಘುನಂದನ್ ಇದ್ದಾರೆ, ಅದು ಇದ್ದಾರೆ.
ಸೊ ಹಂಗಾಗಿ ಪಕ್ಷದಲ್ಲಿ ಏನಂದ್ರೆ ಆ ಥರ ವರ್ಚಸ್ಸು ಆಟೋಮೆಟಿಕ್ ಆಗಿ ನಿಮ್ಗೂ ಡೆವಲಪ್
ಅಷ್ಟೊಂದು ಸಮಸ್ಯೆ ಇದೆ, ನಾವೇ ಮಾಡ್ತೀವಿ.
ಅಮ್ಜದ್ ಅವ್ರು ಬಂದಾರ?
ಆಗ್ಬಿಡುತ್ತೆ. ನೀವು ಒಂದು ನಾಲ್ಕೈದು ಸತಿ ನಮ್ಮ ಜೊತೆ ಬರ್ತಾ ಹೋಗ್ತಾ ಇದ್ರೆ ನಿಮ್ಗೆ ಏನ್ ಸರಿ ಏನ್ ತಪ್ಪು ಅನ್ನೋದು ಗೊತ್ತಾಯ್ತು ಅಂದ್ರೆ ಆಟೋಮೆಟಿಕ್ ಆಗಿ ನೀವು ಪ್ರಶ್ನೆ ಮಾಡಕ್ ಕಲಿತೀರಾ.
ಹಾಂ, ಬರಂಗಿಲ್ಲ ದಾಖಲೆ.
ಪ್ರಶ್ನೆ ಎಲ್ಲಿವರೆಗೂ ಮಾಡೋದಿಲ್ವೋ ನಾವು ಪ್ರಜಾಪ್ರಭುತ್ವದಲ್ಲಿ ಪ್ರಶ್ನೆ ಮಾಡಕ್ ಹಕ್ಕಿಲ್ಲದೆ ಇರೋನು, ಪ್ರಶ್ನೆ ಮಾಡಕ್ ತಾಕತ್ತಿಲ್ಲದೆ ಇರೋನು ಇಲ್ಲಿ ಉಳಿಯೋಕೆ ಹಕ್ಕಿಲ್ಲ ಅನ್ನೋ ಥರ ಅಂಬೇಡ್ಕರ್ ಅವ್ರು ಹೇಳ್ಕೊಂಡ್ಬಿಟ್ಟಿದ್ದಾರೆ.
ಹಾಂ, ಹೌದು ಹೌದು ಸರ್, ಮನೆ ಇಟ್ಕೊಂಡಿದ್ದೆ ಅವನಿಗೆ ಮನೆ ಇಟ್ಕೊಂಡಿದ್ದೆ ಬೇಗ ಬೇಗ.
ಸೊ ನಾವು ನಮ್ಮ ಹಕ್ಕುಗಳನ್ನ ಕೇಳಿ ಪಡೆಯುವಂಥ ಪರಿಸ್ಥಿತಿ ಈಗಿನ ಕಾಲಕ್ಕೆ ಬಂದಿದೆ. ಒಂದಾನೊಂದು ಕಾಲದಲ್ಲಿ ಹಕ್ಕುಗಳು ಇದು ನಿಮ್ಗೋಸ್ಕರ ಇರೋಂಥ ಹಕ್ಕುಗಳು ಅಂತ ಬರೆದಿಟ್ಟು ಹೋದ್ರು ಅದನ್ನ ಪಡೆಯೋಕ್ಕೋಸ್ಕರ ನಾವು ಹರಸಾಹಸ ಮಾಡಬೇಕು. ಇಲ್ಲಿರೋಂಥ ಹೋರಾಟಗಾರರೇ ತಮ್ಮ ಹಕ್ಕುಗಳನ್ನ ಪಡೆಯೋಕೆ ಕಷ್ಟಪಡ್ತಾ ಇರುವಾಗ ಜನಸಾಮಾನ್ಯರ ಪರಿಸ್ಥಿತಿ ಯಾವ ಥರ ಇರುತ್ತೆ? ಹಾಗಾಗಿ ನಾವು ಈಗಿನ ಕಾಲಕ್ಕೆ ಅನುಗುಣವಾಗಿ ಯಾವ್ದಾನ ಒಂದು ಪಕ್ಷ ನಮ್ಮ ಮುಂದಿನ ನಾವು 20, 25, 30, 30 ನಮ್ಮ ಒಂದು ಜನ್ರೇಷನ್ ಸರಿ ಮಾಡಬೇಕು ಅಂತ ಇನ್ನು 10 ವರ್ಷ ಹಿಂಗೆ ಬಿಟ್ಟರೆ ಇನ್ನು ಬಿಡ್ತಾರೆ. ಇನ್ನು ಈಗ ಆಲ್ರೆಡಿ ಅವರು 50-60% ಉಳಿತಿದ್ದಾರೆ. ಇನ್ನೊಂದು 30-40% ಉಳ್ಕೊಂಡಿದ್ದೀವಲ್ಲ ನಾವು ಯಾರಿದ್ದೀವಿ ನಾವು, ನಮ್ಮ ಮುಂದಿನ ಜನ್ರೇಷನ್ ಮಕ್ಕಳು ಬರ್ತಾರಲ್ಲ, ಅವ್ರಿಗೆ ಉಳಿಗಾಲ ಇಲ್ಲ. ಈ ದೇಶದಲ್ಲಿ ಉಳಿಗಾಲ ಆಗಬೇಕು, ಉಳಿಲೇಬೇಕು ಜನರು ಅಂದ್ರೆ ಪ್ರಾಮಾಣಿಕರು ಮಾತ್ರ ರಾಜಕಾರಣ. ಪ್ರಾಮಾಣಿಕರು ರಾಜಕಾರಣಕ್ಕೆ ಬರ್ಬೇಕಂದ್ರೆ ನಾವು ವೋಟ್ ಮಾಡುವಾಗ ಅಳದು ತೂಗಿ ಯಾರು ಕೆಲಸ ಮಾಡಬಲ್ಲ, ಯಾವುದೋ ದೊಡ್ಡ ಪಕ್ಷದಲ್ಲಿ ದೊಡ್ಡ ದೊಡ್ಡ ಜನರನ್ನ 50 ಕರ್ಕೊಂಡ್ಬಂದಿರ್ತಾನಲ್ಲ, ಸಾವಿರಾರು ಜನರು ಕರ್ಕೊಂಡ್ಬಂದಿರ್ತಾನೆ. ನಾವೇ ಮಾಡಿದ್ವಿ ಅವ್ನು ಓಟ್ ಹಾಕಿ ಗೆಲ್ತಾನೆ, ಅವನೇ ಗೆಲ್ತಾನೆ, ಅವನಿಗೆ ಹಾಕ್ಬಿಡುತ್ತೆ. ಇಲ್ಲ, ಅದು ಮಾಡಬಾರ್ದು. ನಾವು ಅಳದು ತೂಗಿ ಪಕ್ಕ ತಿಳ್ಕೊಂಡು ಯಾರೇ ಕ್ಯಾಂಡಿಡೇಟ್ ಇರಲಿ, ನೀವು ಕ್ಯಾಂಡಿಡೇಟ್ ಬಗ್ಗೆ 10-15 ಜನ ಕ್ಯಾಂಡಿಡೇಟ್ ನಡೀತದೆ, ಅಫಿಡವಿಟ್ ಡೌನ್ಲೋಡ್ ಮಾಡಿ, ಕ್ಯಾಂಡಿಡೇಟ್ ಹಿಸ್ಟ್ರಿಗಳು ನೋಡಿ, ಅವ್ರು ಏನು ಮಾಡಬಲ್ಲರು ಅನ್ನೋದನ್ನ ಅಫಿಡವಿಟ್ ಮಾತಾಡುತ್ತೆ, ಹೌದಲ್ವಾ? ಸೊ ನಾವು ಎಲ್ಲಿವರೆಗೂ ನಾವು ಜಾಗರೂಕರಾಗೋದಿಲ್ವೋ ನಮ್ಮ ನೆಕ್ಸ್ಟ್ ಜನ್ರೇಷನ್ನ ನಾವು ಜಾಗರೂಕರು ಮಾಡೋಕ್ಕಾಗೋದಿಲ್ಲ. ನಾವೇ ಜಾಗರೂಕರು ಇಲ್ಲ ಆಗಲಿಲ್ಲ ಅಂದರೆ ನಾವು ಏನು ಪಾಸ್ ಮಾಡ್ತೀವಿ ನೆಕ್ಸ್ಟ್ ಜನ್ರೇಷನ್ ಮಕ್ಕಳಿಗೆ? ನಾವು ಹೋರಾಟ ಮಾಡ್ತಿರೋದೇ ನೆಕ್ಸ್ಟ್ ಜನ್ರೇಷನ್ಗೋಸ್ಕರ, ನಮಗೋಸ್ಕರ ಅಲ್ಲ. ನಮ್ಗೆ ಗೊತ್ತಿದೆ ನಾವು ಬರೇ ಹೋರಾಟಗಾರರಾಗೆ ನಾವು ಹೋಗ್ಬಿಡ್ತೀವಿ, ಬಟ್ ನಮ್ಮ ನೆಕ್ಸ್ಟ್ ಜನ್ರೇಷನ್ ಮಕ್ಕಳು ಉಳಿಬೇಕು, ಬದುಕಬೇಕು, ಒಳ್ಳೆ ಸಮಾಜದಲ್ಲಿ ಇರಬೇಕು, ಶಾಂತಿಯುತವಾಗಿ ಎಲ್ಲರೂ ಸೌಹಾರ್ದದಿಂದ ಬದುಕಬೇಕು ಅಂದರೆ ನಾವು ಪ್ರಾಮಾಣಿಕರನ್ನ ಮಾತ್ರ ರಾಜಕಾರಣದಲ್ಲಿ ಆಯ್ಕೆ ಮಾಡ್ಕೋಬೇಕು. ದಯವಿಟ್ಟು ನೀವುಗಳು ಎಲ್ಲರೂ ತಿಳಿದಿರೋರೇ ಇರ್ತೀರಿ, ಏನು ನೀವು ಅರ್ಧ ವಯಸ್ಸು ಎಲ್ಲ ನೋಡಿರ್ತೀರ, ಜಗತ್ತು ನೋಡಿದ್ದೀರಾ.
ಆದರೆ ಮುಂದಿನ ಎಲೆಕ್ಷನಲ್ಲಿ ತಕ್ಕ ಪಾಠ ಕಲಿಸಲೇಬೇಕು. ಇನ್ನು 2028ರಲ್ಲಿ ಬರೋಂಥ ಎಲೆಕ್ಷನ್ ಇನ್ನು 3 ವರ್ಷ ಇದೆ. ನಾವು ಲೋಕಲಲ್ಲಿ ಸದೃಢರಾಗಬೇಕು. ನಾವು 4 ಜನರಿಗೆ ಹೇಳ್ಬೇಕು, ಇಂಥದ್ದೊಂದು ಪಕ್ಷ ಇದೆ, ಈ ಥರ ಒಂದು ಹೋರಾಟಗಳು ಮಾಡ್ತಾ ಇದೆ, ಸೆಲ್ಫ್ಲೆಸ್ ಆಗಿ ಇಷ್ಟು ಶ್ರಮ ಪಡ್ತಾ ಇದ್ದಾರೆ, ಅವ್ರು ನಾವು ಕೈ ಜೋಡಿಸ್ಲಿಲ್ಲ ಅಂದ್ರೆ ಹೇಗೆ? ನೀವೇನು ಸಪ್ರೇಟಾಗಿ ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ, ನಿಮ್ಮಲ್ಲಿ ಅಷ್ಟು ಶಕ್ತಿ ಇಲ್ಲ ಅಂತ ಇಟ್ಕೊಳ್ಳಿ, ಕರೀರಿ ನಮಗೆ, ನಾವು ಬರ್ತೀವಿ. ಏನೇ ಒಂದು ಸಮಸ್ಯೆ ಇದ್ದಾಗ ಕರೀರಿ, ಫೋನ್ ಮಾಡಿ, ಇಂಥ ಒಂದು ಸಮಸ್ಯೆ ಇದೆ ನಮಗೆ. ನಾನು ಈಗಲೂ ಬೆಳಿಗ್ಗೆ ಒಂದು ದಾವಣಗೆರೆಯಿಂದ ಒಂದು ಲೇಡಿ ಫೋನ್ ಮಾಡಿದ್ರು, ಅಲ್ಲೊಂದು ಸಣ್ಣ ಸಮಸ್ಯೆ ಆಗಿದೆ, ನಮ್ಮ ಪ್ರಕಾರ ಸಣ್ಣದು, ಆಯಮ್ಮಂಗ ತುಂಬ ದೊಡ್ಡದು. ಪೊಲೀಸವರು ಒಂದು FIR ಮಾಡಿಸ್ಕೊಂತ ಇಲ್ಲ. FIR ತಗೋಬೋದು ಕಣ್ಮುಚ್ಚಿ, ಒಂದು ಮಗು ಕಳೆದೋಗಿರೋಂಥ ಮ್ಯಾಟ್ರಿಗೆ FIR ಯಾರಾದರೂ ನನ್ನ ಮಗು ಕಳೆದೋಗಿ FIR ಮಾಡ್ಬೇಕು ತಾನೆ, ತಗೊಳ್ತಾ ಇಲ್ಲ. ಕಾರಣ ಏನು? ಇರಮ್ಮ 28 ಅವರ್ 28 ಅವರ್ಸ್ ಆಯ್ತು, 28 ಅವರ್ಸ್ ಮುಗಿದೋಯ್ತು, ಇದು ಇಲ್ಲೆಲ್ಲ ಇರುತ್ತೆ ಹುಡ್ಕಮ್ಮ ನೀನು. ಏನಕ್ಕೆ ಅಂದ್ರೆ ಮಗು ಏನು ತುಂಬ ಚಿಕ್ಕ ಮಗುನ, 16 ವರ್ಷದ ಮಗು, ನಿನ್ ಮೇಲೆ ಕೋಪ ಮಾಡ್ಕೊಂಡು ಹೋಗಿರ್ಬೋದು ಅಂತಾರೆ. ಅವ್ರಿಗೆ ಏನು ಹೋಗೋದಿದೆ ರೀ? ಅವರು ಒಂದು FIR ಮಾಡ್ಕೊಂಡು ಇಡೀ ಸ್ಟೇಷನ್ಗಳಿಗೆ ಆ ಫೋಟೋ ಸರ್ಕ್ಯುಲೇಟ್ ಮಾಡ್ಬಿಟ್ರೆ ಮುಗೀತಲ್ಲ. ಫೋಟೋ ಅದಕ್ಕೆ ಇನ್ಫ್ಲೂಯೆನ್ಸ್ ಬೇಕು, ಯಾರೋ ಬರಬೇಕು ಲೋಕಲಲ್ಲಿ ಇರೋ ಪುಡಾಂಗು ಅವ್ನು ಬಂದು ಹೇಳಿದ್ರೆ ಮಾಡ್ತಾರೆ. ಇದು ಅವ್ನು ಬಂದು ಹೇಳಕ್ಕೆ ನಾವು ಅವನಿಗೆ ಸರ್ಕಾರಿ ನೌಕರನಾಗಿ ಅಪಾಯಿಂಟ್ ಮಾಡ್ಕೊಂಡಿರೋದು. ನ್ಯಾಯಯುತವಾಗಿ ಏನು ಕೆಲಸ ಮಾಡಬೇಕು ಅದೇ ತಾನೇ ಮಾಡಬೇಕು ಅವರು. ಹಾಗಾಗಿ ಈ ಥರ ವ್ಯವಸ್ಥೆ ಕೆಟ್ಟೋಗಿದೆ, ಜನರು ಬಹಳಷ್ಟು ರೋಸೋಗಿದ್ದಾರೆ. ಇವರು ತಕ್ಕ ಪಾಠ, ಇವರು JCB ಅಂತ ನಾವೇನೇ ಪಕ್ಷಗಳು ಕರಿತೀವಿ, ಅಗದು ಅಗದು ಬಗದು ತಿನ್ನಂಥ ಪಕ್ಷಗಳು JCB, JDS, Congress, BJP ಅಂತ ಏನು ಹೇಳ್ತೀವೋ ಅವ್ರನ್ನ ಇಲ್ಲಿವರೆಗೂ ನಾವು ದೂರ ಇಡಲ್ವೋ ನಮ್ಮ ಸಮಾಜ ಮುಂದಿನ ಬರುವಂಥ ಸಮಾಜ ತುಂಬ ಹದಗೆಟ್ಟೋಗುತ್ತೆ. ದಯವಿಟ್ಟು ಎಲ್ಲರೂ ಪ್ರಾಮಾಣಿಕವಾಗಿ ಹೋರಾಟ ಮಾಡಿ, ನಿಮ್ಮ ಕೈಲಾದಷ್ಟು ಹೋರಾಟಗಳು ಮಾಡಿ, ಎಷ್ಟಾಗುತ್ತಷ್ಟು ನೀವು ಪಕ್ಷ ಬೆಳೆಸೋ ಕಡೆ ಗಮನ ಕೊಡಿ. ನಮ್ಮ ಪಕ್ಷದ ಸಿದ್ಧಾಂತಗಳು ಬಹಳ ಚೆನ್ನಾಗಿದೆ. ಎಲ್ಲೂ ನಾವು ಜಾತಿವಾದ, ಕೋಮುವಾದ, ಅದು ಇದು ಅನ್ನೋವಂಥ ಒಂದು ಕಾನ್ಸೆಪ್ಟೇ ಇಲ್ಲ. ಭ್ರಷ್ಟಾಚಾರ ನಿರ್ಮೂಲನೆ ಮಾಡಿದ್ರೆ ಸಾಕು, ಬಹಳಷ್ಟು ನಮ್ಮ ತಾಪತ್ರಯಗಳು ಕಮ್ಮಿ ಆಗ್ತವೆ ಅನ್ನೋ ಒಂದು ಪ್ರಬಲವಾದ ನಂಬಿಕೆ. ಪ್ರಾಮಾಣಿಕರು ರಾಜಕಾರಣಕ್ಕೆ ಬರಬೇಕು, ಯಾರೇ ಇರಲಿ ಪ್ರಾಮಾಣಿಕರು ರಾಜಕಾರಣಕ್ಕೆ ಬರಬೇಕು. ಇದು ನಮ್ಮ ಒಂದು ಐಡಿಯಾಲಜಿ. ದಯವಿಟ್ಟು ಸಪೋರ್ಟ್ ಮಾಡಿ. ಈಗ ನಾವು ನಮ್ಮ ನಾಸಿರ್ ಭಾಯಿ ಭಾಳ ವರ್ಷಗಳಿಂದ ನಮ್ಮ ಜೊತೆ ಕೆಲಸ ಮಾಡ್ತಿದ್ದಾರೆ. ಅವರು, ನಾನು ಅವರು ಒಂದೇ ಪಶ್ಚಿಮ ಜಿಲ್ಲಾ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡಿದ್ದೆ ಮುಂಚೆ, ರಾಜ್ಯ ಸಮಿತಿ ಬರೋಕ್ಕೂ ಮುಂಚೆ ನಾನು ಪಶ್ಚಿಮ ಜಿಲ್ಲೆಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೆ. ಈಗ ಅವರು ಅದೇ ಜಿಲ್ಲೆಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದಾರೆ. ಆಮೇಲೆ ಬೆಂಗಳೂರು ಪಶ್ಚಿಮ ಅಲ್ಲದೆ ಬೆಂಗಳೂರು ಉತ್ತರಕ್ಕೂ ಒಂದು ಒಳ್ಳೆ ಘಟಕನ ಸ್ಥಾಪನೆ ಮಾಡೋಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ತುಂಬ ಧನ್ಯವಾದಗಳು ನಿಮಗೆ. ಇಷ್ಟು ಹೇಳ್ತಾ ನಾನು ಹೇಳಿದ್ದೇನಾದರೂ ಸರಿ ಅಂತಂದರೆ ದಯವಿಟ್ಟು ಸೀರಿಯಸ್ ಆಗಿ ತಗೊಳ್ಳಿ. ನೆಕ್ಸ್ಟ್ ಜನ್ರೇಷನ್ನ ನಾವು ಉಳಿಸ್ಬೇಕು, ಬೆಳೆಸ್ಬೇಕು ಅಂದರೆ ನಮ್ಗೆ ಬೇರೆ ದಾರಿ ಇಲ್ಲ. ನಾವು JCB versus KRS ಮಾಡಲೇಬೇಕು. JCB versus KRS. ನಾವು ಮತ್ತೆ ಇವ್ನು ಬಿಟ್ಟು ಅವ್ನು ಯಾರು, ಅವ್ನು ಬಿಟ್ಟು ಅವ್ನು ಯಾರು ಅಲ್ಲಲ್ಲೇ ಇದ್ದರೆ ಮುಗೀತು ಕತೆ. KRS ಬಿಟ್ಟರೆ ಮತ್ತೆ ಇವ್ರ ಶಕ್ತಿಗಳು ಎಷ್ಟು ಇನ್ನು ಈಗ ಹುರಿದುಂಬಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಸೀಟು ಗೆದ್ದಿಲ್ಲ ಅಂದ್ರೂ ಹುರಿದುಂಬಿ ಕೆಲಸ ಮಾಡ್ತಾರೆ. ಈ ಮೊನ್ನೆ ಗ್ರಾಮ ಪಂಚಾಯತ್ ಎಲೆಕ್ಷನ್ಗಳಲ್ಲಿ ಗೆದ್ದಿದ್ದೀವಿ ನಾವು. ಎಷ್ಟೋ ವರ್ಷದ ಶ್ರಮ, ಎಷ್ಟೋ ವರ್ಷದ ಶ್ರಮ ಗ್ರಾಮ ಪಂಚಾಯತ್ ಎಲೆಕ್ಷನ್ಗಳಲ್ಲಿ ನಾವು ಗೆದ್ದಿದ್ದೀವಿ. ಈಗ ಅದೇ ಥರನೇ ಮುಂದಕ್ಕೆ ಹೋಗ್ತಾ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಇಲ್ಲಾಗಿರೋಂಥ ಕೌನ್ಸಿಲರ್ ಎಲೆಕ್ಷನ್ಸ್ ಆಗಿರ್ಬೋದು, MLA, MP elections ಆಗಿರ್ಬೋದು, ನಾವು ಫೇಸ್ ಮಾಡೋದಿದೆ. ನಿಮ್ಮ ಸಪೋರ್ಟಿಂದ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ನೀವು 4 ಜನರಿಗೆ ಹೇಳಬೇಕು, ಇಂಥದ್ದೊಂದು ಪಕ್ಷ ಇದೆ, ಅವರು ಈ ಥರ ಕೆಲಸ ಮಾಡ್ತಾ ಇದ್ದಾರೆ, ದಯವಿಟ್ಟು ನಾವು ಸಪೋರ್ಟ್ ಮಾಡೋಣ.
ಇಲ್ಲಿರುತ್ತೆ ಈಮಾನ್ ಅನ್ನೋದೊಂದು ಏನಿದೆಯಲ್ಲ, ಅದನ್ನ ಅದ್ರ ಕೂಗು ಕೇಳಿ, ನೀವು ಅದ್ರ ಕೂಗು ಕೇಳಿ ಕೆಲಸ ಮಾಡಿ ದಯವಿಟ್ಟು ಅಷ್ಟೇ.
ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ಗಿಂತ ನಮ್ಮ KRS ಪಕ್ಷ ಹೇಗೆ ಭಿನ್ನವಾಗಿದೆ, ನಮ್ಮ KRS ಪಕ್ಷ ಏನಕ್ಕೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಬೇಕು ಅಂತ ಒಂದು ವಿಸ್ತಾರವಾಗಿ ಹೇಳಿದ್ರು. ಅವರಿಗೆ ಒಂದು ಧನ್ಯವಾದಗಳು. ಮತ್ತೆ ಏನು ನಮ್ಮ ಈ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಸಭೆ ನಡೀತಾ ಇದೆ, ಇದನ್ನು ಉದ್ದೇಶಿಸಿ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರಘುವಣ್ಣವರು ಒಂದೆರಡು ಮಾತಾಡಬೇಕು.
ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ನಾನು ರಘುನಂದನ, ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಮೊದಲಿಗೆ ನಿಮ್ಮೆಲ್ರಿಗೂ ಸ್ವಾಗತ ಮತ್ತೆ ಅಭಿನಂದನೆಗಳು. ಯಾಕೆಂದ್ರೆ ಇವತ್ತೇನು ಒಂದು ಡಿಸಿಷನ್ ತಗೊಂಡಿದ್ದೀರಾ, ಪಕ್ಷಕ್ಕೆ ಆಲ್ರೆಡಿ ಬಂದವರಿದ್ದೀರಾ, ಬರೋರಿದ್ದೀರಾ, ಮತ್ತೊಂದಿಷ್ಟು ಜನ ನಾನು ಈ ಕ್ಷೇತ್ರದಲ್ಲಿ ನಾನೊಂದಿಷ್ಟು ಜವಾಬ್ದಾರಿಯನ್ನು ನಿಭಾಯಿಸ್ತೀನಿ ಅಂತ ಏನೆಲ್ಲ ಮುಂದೆ ಬಂದಿದ್ದೀರಾ, ನೀವೆಲ್ಲ ಸಹೋದರರಿಗೆ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ತಿಳಿಸ್ತಾ, ಮುಖ್ಯವಾಗಿ ನಿಮ್ಗೊಂದು ಲಾರ್ಜರ್ ಒಂದು ಇದನ್ನು ಕೊಡಬೇಕು ಅಂತಂದ್ರೆ, ದೇಶ ದೇಶ ಅಂತಂದ್ರೆ ತಗೊಳ್ಳಿ, ಯಾವೆಲ್ಲ ದೇಶಗಳು ಈ ಮತಾಂಧತೆ ಅಥವಾ ಜಾತಿ ಧರ್ಮ ಇದನ್ನೆಲ್ಲ ನೋಡ್ಕೊಂಡು ಹೋಗಿದೆ. ನಮ್ದು ಪಾಕಿಸ್ತಾನ ಇರ್ಬೋದು, ಅಫ್ಘಾನಿಸ್ತಾನ ಇರ್ಬೋದು, ಶ್ರೀಲಂಕದ್ದು ಅದು ಭ್ರಷ್ಟಾಚಾರದಿಂದ ಆಗಿದ್ದು ಶ್ರೀಲಂಕಾದ ಅವರು ಒಂದಿಷ್ಟು ಅದೇನೆ ಆ ಥರ ಈ ಥರದ್ದು ಯಾವ ದೇಶವೂ ಇದಾಗಿ ಉಳ್ದಿಲ್ಲ.
ಅವರು ಅದೇ ಅವರು ಸಿಂಹಳೀಸ್ ತುಂಬಾ ಬಿಹೇವಿಯರ್ಸ್
ಎಲ್ಲವೂ ಹೊಡೆದಾಡ್ಕೊಂಡು ಅವನ ಮೇಲೆ ಇವನು, ಇವನ ಮೇಲೆ ಅವನು, ಅವ್ರಿಗೆ ಅಭಿವೃದ್ಧಿ ಮೇಲೇನೆ ಇದಿರಲ್ಲ. ಅದಕ್ಕೆ ಬಂದ್ರೆ ದೇಶ ಆಯ್ತು, ರಾಜ್ಯಕ್ಕೆ ಬರೋಣ. ರಾಜ್ಯದಲ್ಲೂ ಅದೇ ಥರ ಏನಾಗ್ತಿದೆ, ಇರೋ ಪಕ್ಷಗಳು ಅವನ ಮೇಲೆ ಇವರು, ಇವ್ರ ಮೇಲೆ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಹೇಳ್ತೀನಿ ಕೇಳಿ, ಈಗ ಒಂದು GBGB ಅಂತ ಬಿಲ್ ತರ್ತಾ ಇದ್ದಾರೆ ಬೆಂಗಳೂರಲ್ಲಿ. ಏನ್ BBMP ಇತ್ತಲ್ಲ, ಇದನ್ನೇ ಹೊಡೆದು ಬೇರೆ ಬೇರೆ ತರ ಮಾಡ್ತಾ ಇದ್ದಾರೆ. ಅದ್ರಲ್ಲಿ ಇವ್ರು ಏನ್ ಮಾಡ್ತಾ ಇದ್ದಾರೆ, ಒಂದು ಸುರಂಗ ಮಾರ್ಗ ತರ್ತಾ ಇದ್ದಾರೆ. 50,000 ಕೋಟಿ ಸುರಂಗ ಮಾರ್ಗ ಹೇಳಿದ್ರು ಬಜೆಟ್ ನಮ್ದು ಒಂದು ವರ್ಷದ ಬಜೆಟ್ 4 ಲಕ್ಷ ಕೋಟಿ, ಈ ಸಲದ್ದು 4 ಲಕ್ಷ ಚಿಲ್ಲರೆ ಕೋಟಿ. 4 ಅಂದ್ರೆ 1 ಕೋಟಿಗೆ ಎಷ್ಟು ಲಕ್ಷ ಗೊತ್ತಲ್ವ ನಿಮ್ಗೆ? 1 ಕೋಟಿಗೆ ನೀವು ಯಾರು ತಿಳ್ಕೊಳ್ಳಿ, ಯಾರಾದ್ರೂ ಕೇಳಿದ್ರೆ ನಿಮ್ಗೆ ಹೇಳಕ್ ಒಂದ್ ಸ್ವಲ್ಪ ನನ್ನ ನಾಲೆಜ್ ಇರುತ್ತೆ. 1 ಕೋಟಿಗೆ ಎಷ್ಟು ಲಕ್ಷ ಅಣ್ಣ?
100
100 ಲಕ್ಷ. 10 ಕೋಟಿಗೆ
1000.
1000 ಲಕ್ಷ. 100 ಕೋಟಿಗೆ 100 ಕೋಟಿಗೆ ಸರ್ 1000 ಕೋಟಿಗೆ 1000 ಕೋಟಿಗೆ 4 ಲಕ್ಷ ಕೋಟಿಗೆ 4 ಲಕ್ಷ ಕೋಟಿ.
4 ಲಕ್ಷ ಕೋಟಿಗೆ ಎಷ್ಟು ಲಕ್ಷಗಳಾಗುತ್ತೆ?
ದುಡ್ಡೆಷ್ಟು, ಲಕ್ಷಗಳು?
ನಾವು ಎಣಿಸಕ್ಕೆ ಆಗಲ್ಲ ಅಷ್ಟು ಲಕ್ಷಗಳು.
ಒಂದ್ ಮನೆಗೆ ಒಂದೊಂದು ಲಕ್ಷ, ಒಂದು ದುಡ್ಡು ತಂದು 4 ಲಕ್ಷ ಮನೆ ಇದೆಯಾ? ಇಡೀ ರಾಜ್ಯದಲ್ಲಿ ಜಾಸ್ತಿ ಇದೆ. ಬಟ್ ಈ ಬಜೆಟ್ ಮುಂದಿನ ಬಜೆಟ್ ಒಂದು ಕೊಡ್ತಾ ಒಂದೊಂದು ಕೋಟಿ ಕೊಟ್ಕೊಂಡ್ಬಿಟ್ರೆ ಆಯ್ತು ನನ್ನ ಮನೆಗೆ. ಹೌದಲ್ವಾ? ಆಗತ್ತಾ? ಇಷ್ಟು ದುಡ್ಡು ನಾವು ನೀವು ದಿನ ದುಡ್ದು ಏನೋ ಖಾರ ಮಿಕ್ಸರ್ ತಗೊಂಡಾಗ, ನೀರ್ ತಗೊಂಡಾಗ, ಪೆನ್ ತಗೊಂಡಾಗ, ಬುಕ್ ತಗೊಂಡಾಗ, ಚಪ್ಪಲಿ ತಗೊಂಡಾಗ, ಅಂಡರ್ವೇರು, ಏನದು ದಾಲು, ಮೊಸರು, ಮಜ್ಜಿಗೆ, ಇವೇನಾದ್ರು ತಗೊಳ್ಳಿ, GST ಇದೆ ಇವತ್ತು.
ಆ ಕಡೆಯಿಂದ
ನೀವು ಟ್ಯಾಕ್ಸೇ ಕಟ್ಟಬೇಕು ಅಂತಿಲ್ಲ, ಮೊಬೈಲ್ ತಗೊಂಡಾಗ್ಲೇ ಕಟ್ಟಬೇಕು ಅಂತಿಲ್ಲ, ಕಾರ್ ತಗೊಂಡಾಗ್ಲೇ ಕಟ್ಟಬೇಕು ಅಂತಿಲ್ಲ, ಮನೆಗೆ ಮಕ್ಳಿಗೆ ಹಾಲು ತಗೊಂಡೋದ್ರು ಇವತ್ತು GST ಕಟ್ಬೇಕಲ್ಲ ಇವ್ರೆ, ಹೌದಲ್ವಾ? ಇಷ್ಟೊಂದು ನಿಮ್ಮ ಪ್ರತಿ ಬೆವರಿನ ಹನಿಯಲ್ಲಿ ನಿಮ್ಮ ರಕ್ತವನ್ನ ಹೀರಿ ತಗೊಂತಾ ಇರೋ ಈಗ ಯಾರೋ ದುಡ್ಡು, ಈಗ ಇನ್ನು ಅದರಲ್ಲೂ ಒಂದು ನಮ್ಮ ಮೇಲೆ ಈಗ ಸಾಮಾನ್ಯ ಜನರ ಮೇಲೆ ಏನು ಇವ್ರು ತೆರಿಗೆ ಏರ್ತಾ ಇದಾರಲ್ಲ, ಅದೇ ಶ್ರೀಮಂತರ ಮೇಲೆ ಕಮ್ಮಿ ಮಾಡ್ತಾ ಇದಾರೆ. ಈಗ ಚಿನ್ನ ತಗೊಳ್ಳೋರು ಶ್ರೀಮಂತರಲ್ವಾ, ಬಡವರು ಚಿನ್ನ ತಗೊಳಕ್ ಹೋಗ್ತಾರಾ? ಬಡವರು ಡೈಲಿ 1 ಲೀಟರ್ ಹಾಲು ತಗೊಂಡು ಕುಡಿದ್ರೆ ಸಾಕಾಗಿದೆ ಇವತ್ತು, ಹೌದಲ್ವಾ? ಚಿನ್ನದ ಮೇಲೆ ಎಷ್ಟು ಪರ್ಸೆಂಟೇಜ್ ಇದಿರೋದು? 3%. ಚಿನ್ನದ ಮೇಲೆ ಎಷ್ಟು ಹೇಳಿ? 3%. ಫೆರಾರಿ ಕಾರ್ ಮೇಲೆ, ಯಾವ ದೊಡ್ಡ ದೊಡ್ಡ ಕಾರು, ಐಷಾರಾಮಿ ಕಾರು ಅಲ್ಲ, ನಾರ್ಮಲ್ ಇದ್ರ ಟ್ಯಾಕ್ಸ್.
ನಾನು 18%.
ಅದಾದ್ಮೇಲೆ ಈಗ IT ಇದು ನಾರ್ಮಲ್ ಕಮರ್ಷಿಯಲ್ ಇದು ಯಾವ್ದು ಇನ್ಕಮ್ ಟ್ಯಾಕ್ಸ್ ಅಲ್ಲ, ಏನದು ಸಾಫ್ಟ್ವೇರ್ ಕಂಪ್ನೀಸ್ಗೆ ಇದಿರುತ್ತೆ ಟ್ಯಾಕ್ಸ್ ಎಲ್ಲ 23ಕ್ಕೆ corporate tax 28ರಿಂದ 22ಕ್ಕೆ 23ಕ್ಕೆ ಇಳಿಸೋದು ನಮ್ಮ ಮೋದಿ ಸಾಹೇಬರು.
Corporate tax
ಅಂದ್ರೆ ಅವ್ರಿಗೆ ಲಾಭ ದುಡ್ಡು ಕಮ್ಮಿ ಆಗಿದೆ, ಬಡವ್ರಿಗೆ ಜಾಸ್ತಿ ಆಗಿದೆ, ಹಂಗಾಗಿ ಬಡವ್ರ ಹತ್ರ ಕಿತ್ಕೊಳ್ಳೋಣ, ಅವ್ರು ಕೊಡೋಣ ಅಂತ.
ಫೆಸಿಲಿಟೇಟ್ ಮಾಡ್ತಾರೆ. ಪೇ ಆಫ್ ಮಾಡೋದು ಎಷ್ಟು ಲೋನ್ಸ್.
ಅದಾನಿ ಹತ್ರ ಎಷ್ಟು ಕೋಟಿ ಇದೆ, ಅಂಬಾನಿ ಹತ್ರ ಇಡೀ ಒಂದು ನಮ್ಮ ರಾಜ್ಯದ ಒಂದು ಬಜೆಟ್, ನಮ್ಮ ಒಟ್ಟಾರೆ ಇದ್ರಷ್ಟು ಹಣ ಇದೆ ಅವನ ಹತ್ರ. ಒಬ್ಬನ ಹತ್ರ ಇಲ್ಲಿ 8 ಕೋಟಿ ಜನದ ಹತ್ರ ಇರೋ ಒಂದು ಹಣ ಅಂದ್ರೆ 8 ಕೋಟಿ ಜನಕ್ಕೆ ಬಳಸೋದಕ್ಕೆ ನಾವು ಒಂದು ಇದು ಮಾಡುವಂತ ಹಣ, ಕೂಡಿ ಕಳ್ಸುವಂತ ಹಣ ಅವನೊಬ್ಬನ ಹತ್ರ ಇದೆ. ಅದಾನಿ ಈಗ ಇವತ್ತು ಸಿದ್ದರಾಮಯ್ಯನ ಬಿಡಿ, ಸಿದ್ದರಾಮಯ್ಯ ಒಂಥರ ಬೇರೆ ತರ ಕಳ್ಳ ಅಂದ್ರೆ ಈ ಯಾರು ಯಡಿಯೂರಪ್ಪ, DK Shivakumar, ಇವ್ರ ಹತ್ರ ಎಲ್ಲ ಎಷ್ಟು ಕೋಟಿಗಳಿದೆ ಗೊತ್ತಾ? ಅವ್ರನ್ನ ಜನನಾಯಕರು, ಜನಸೇವಕರು ಅಂತ ಅವ್ರಿಗೆ ಏನು ಹೂನಾರ ಹಾಕೋದು, ಅದೇನೋ ಹಣ್ಣಿನಾರ ಹಾಕೋದು, ಏನೆಲ್ಲ ಮಾಡ್ತಾರೆ ಜನ. ಇಂಥ ಮೂಡರು 99.99 ಮೂಡ್ರೇ ತುಂಬಿಕೊಂಡಿರುವಂತ ಇಂಥ ಪ್ರಪಂಚದಲ್ಲಿ, ಇಂಥ ಸಮಾಜದಲ್ಲಿ ನೀವಿಷ್ಟು ಜನ, ನಾವಿಷ್ಟು ಜನ ಇವತ್ತು ನಮ್ಮ ಮುಂದಿನ ಮಕ್ಕಳಿಗೆ ಇದನ್ನ ತಲುಪಿಸ್ಬೇಕು, ಈ ನಮ್ಮೇನ್ ಸಂಪತ್ತಿದೆ ಅದನ್ನ ಅಂತ ಬಂದಿದೀವಲ್ಲ, ಅದಕ್ಕೆ ನಿಮ್ಗೆಲ್ಲ ನನ್ನ ಕಡೆಯಿಂದ ಒಂದು ಜೋರಾದ ಚಪ್ಪಾಳೆ, ನಿಮ್ಗೆ ಅಭಿನಂದನೆಗಳು, ಧನ್ಯವಾದ. ಆದ್ರೆ ಇದು ನಿಜವಾಗ್ಲೂ ಹೇಳ್ತೀನಿ, ಮುಂಚೆ ತುಂಬಾ ಜನ ಹೇಳೋರು, ಏ ಇದಾಗುತ್ತಾ ಆಗುತ್ತಾ ಆಗುತ್ತಾ ಅಂತ. ಆಗುತ್ತಾ ನಿಮ್ಗೆ ಏನ್ ಅನ್ಸುತ್ತೆ? ಆಗುತ್ತಾ? ಇವತ್ತು ಪೊಲೀಸರು, ಸುಮ್ನೆ ನಾನೊಂದು ಎಕ್ಸಾಂಪಲ್, ಪೊಲೀಸರು, ಸರ್ಕಾರಿ ನೌಕರರು ಯಾರಾದ್ರೂ ಆಯ್ತು, ಹೆಂಗಿದ್ರು ಇವತ್ತು? ಮುಂಚೆ ಹೇಗಿದ್ರು? ಎಲ್ರು ಪೊಲೀಸ್ ಅಂದ್ರೆ ನಡುಗ್ತಾ ಇದ್ರು. ಅಯ್ಯೋ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾ, ಪೊಲೀಸ್ ಮೆಟ್ಲು ಹತ್ಬೇಕಾ, ಅಯ್ಯಯ್ಯಪ್ಪ ಏನಪ್ಪ ಸಾರ್, ಸಾರ್ ಏನೋ ನೋಡಿ ಸರ್, ದಮ್ಮಯ್ಯ ಸರ್, ಸರ್ ಕಾಲಿಟ್ಕೋತೀನಿ ಸರ್. ಸರ್ ಎಷ್ಟೋ ಪೊಲೀಸರು ಏನೇನ್ ಮಾಡಿದಾರೆ ನಮ್ಗೆ ಗೊತ್ತು. ಸರ್ಕಾರಿ ನೌಕರರು, ಅಯ್ಯೋ ಏನೋ ನಿಮ್ಮಲ್ಲಿ ಆಗಿಲ್ವಾ, ನಿಮ್ಗೆ ಯಾರಿಗೂ ಆಗಿಲ್ವಾ, ಏಯ್ ಕುತ್ಕೊಳ್ಳಪ್ಪ, ಏನೋ ಏಯ್ ಹೋಗೋ, ನಾಳೆಗೆ ಬರೋಗೋ, ಇವತ್ತಿಲ್ಲ ಆಗಲ್ಲ, ಮಾತಾಡಿಲ್ವಾ? ನಿಮ್ಗೆ ಯಾರಿಗೋ ನಿಮ್ಗಿದೆ, ಅದಕ್ಕೆ ಇಲ್ಲಿ ಬಂದಿದ್ದೀರಾ. ಆದ್ರೆ ಇವತ್ತು 99% ಜನಕ್ಕೆ ಆ ಸ್ವಾಭಿಮಾನ, ಆ ಕಿಚ್ಚು, ಥೂ ಇವು ನಾನು ಅಲ್ಲ, ನಾನು ಹೇಳೋದು, ಇಲ್ಲಿ ನೀವೆಲ್ಲ ಒಂದ್ ದಿವಸ ಇಂಡಸ್ಟ್ರಿ ನಡೆಸಿರ್ತೀರಾ, ನಿಮ್ದೇ ಅಂಗಡಿ ಪಂಗಡಿ ಇರುತ್ತೆ, ನೀವು ಯಾರೋ ಕೆಲ್ಸಕ್ಕೆ ನೇಮಿಸ್ಕೊಂಡಿರ್ತೀರಾ, ಅವನ್ಯಾರೋ ಏ ಇದ್ ಮಾಡಪ್ಪ ಅಂತಂದ್ರೆ ಏನು ನೀನೇ ಮಾಡು ಅಂತಂದ್ರೆ ನಿಮ್ಗೆ ಹೆಂಗಿರುತ್ತೆ? ಈಗ ನೀವು ಯಾರೋ ಆಳು, ಒಬ್ಬನ ಯಾರೋ ಒಬ್ರು ಆಳಲ್ಲ, ಲೇಬರ್ ಸಂಬಳ ಕೊಟ್ಟು ಇಟ್ಕೋತೀರಾ, ಅವ್ನಿಗೇನೋ ಕೆಲಸ ಹೇಳ್ತೀರಾ. ಈಗ ಅವ್ನಿಗೆ ಸಂಬಳ ಕೊಡೋದು ಯಾಕೆ ನೀವು? ಕೆಲಸ ಮಾಡ್ಲಿ ಅಂತ ಹೇಳ್ತೀರಾ. ಅವನು ಏನ್ ನನ್ಗೆ ಹೇಳ್ತೀಯ ಕೆಲ್ಸನ, ಏ ನನ್ಗೆ ಹೇಳೋದು ನೀನು, ನೀನೇ ಮಾಡು ಬೇಕಾದ್ರೆ ಅಂತಂದ್ರೆ ಅದೆಷ್ಟು ಕಾಮಿಡಿ ಆಗಿರುತ್ತಲ್ವಾ? ಈಗ ಅದೇ ಕಾಮಿಡಿ ಇಲ್ಲಿ ಹಾಸ್ಯ ಆಗಿರೋದು ನಮ್ಮ ವ್ಯವಸ್ಥೆ. ನಾವು ನಮ್ಮ ಬೆವರು ನರ್ಸಿ ಕಟ್ಟೋ ತೆರಿಗೆನ ಇವ್ರು ಯಾರೋ ತಿನ್ಕೊಂಡು ನೋಡಿ, ನಮ್ಗೆಲ್ರಿಗೂ ಅಪ್ಪ ಈ 1ನೇ ತಾರೀಕಾದ್ರೆ EMIಗಳು, 5ನೇ ತಾರೀಕು 10ನೇ ತಾರೀಕಾದ್ರೆ ಬಾಡಿಗೆ, ನೀರಿನ ಬಿಲ್ಲು, ಕರೆಂಟ್ ಬಿಲ್ಲು, ಆ ಬಿಲ್ಲು, ಈ ಬಿಲ್ಲು, EMI, ಅದು ಇದು, ಮಕ್ಕಳು ಸ್ಕೂಲು 1 ಲಕ್ಷ 2 ಲಕ್ಷ. ಇವತ್ತು ನನ್ನ ಮಗಳು UKGಗೆ ಹೋಗಿದ್ದೆ ಇವತ್ತು, UKG LKG ಕೇಳಕ್ಕೆ 1 ಲಕ್ಷ ರೂಪಾಯಿ. ಸರ್ಕಾರಿ ಶಾಲಾ ಕಾಲೇಜುಗಳು ಒಂದ್ ಕಡೆ ಮುಚ್ಕೊಂಡ್ ಬರ್ತಾ ಇದ್ದಾರೆ.